ಪ್ರೀತಿಯ ಮಕ್ಕಳೇ, N M M S ಮತ್ತು N T S ಪರೀಕ್ಷೆಯ GMAT ಭಾಗ ಹನ್ನೊಂದಕ್ಕೆ ನಿಮ್ಮೆಲ್ಲರಿಗೂ ಸುಸ್ವಾಗತ. ಈ ದಿವಸ ನಾವು ವಿಭಿನ್ನವಾಗಿರುವ ಅಕ್ಷರಗಳ ಗುಂಪು ಅಂದ್ರೆ odd one group of letters, ಅದರಲ್ಲಿ ಪ್ರಶ್ನೆಗಳನ್ನು ಹೇಗೆ ಕೇಳ್ತಾರೆ, ಆ ಪ್ರಶ್ನೆಗಳಿಗೆ ಉತ್ತರಿಸೋದು ಹೇಗೆ ಅಂತ ಹೇಳಿ ತಿಳ್ಕೊಳ್ಳೋಣ. ನೋಡಿ, ಪ್ರಶ್ನೆ ಹೀಗಿರುತ್ತೆ. ಈ ಕೆಳಗಿನ ಪ್ರಶ್ನೆಗಳಲ್ಲಿ ಪ್ರತಿಯೊಂದರಲ್ಲಿಯೂ ನಾವು ಅಕ್ಷರಗಳ ನಾಲ್ಕು ಗುಂಪುಗಳನ್ನು ಕೊಟ್ಟಿದೆ. ಇವುಗಳಲ್ಲಿ ಮೂರು ಒಂದು ರೀತಿಯ ಸಂಬಂಧವನ್ನು ಹೊಂದಿರುತ್ತವೆ, ಒಂದು ಮಾತ್ರ ಭಿನ್ನವಾಗಿದೆ. ಭಿನ್ನವಾಗಿರುವುದನ್ನ ಗುರುತಿಸಿ ಅಂತ ಹೇಳಿ. ನಾಲ್ಕು ಅಕ್ಷರಗಳ ಗುಂಪುಗಳಲ್ಲಿ ಒಂದು ಮಾತ್ರ ಆ ಗುಂಪಿಗೆ ಸೇರೋದಿಲ್ಲ, ಅಂತಹ ಗುಂಪನ್ನು ಆರಿಸಬೇಕು. ಇಂಗ್ಲಿಷ್ ನಲ್ಲಿ ಹೇಳೋದಾದ್ರೆ, in the given questions there are four groups of letters of which three are alike and one is different. Find the one which is different. ಆ ಗುಂಪಿಗೆ ಸೇರಿದ ಡಿಫ್ರೆಂಟ್ ಆಗಿರುವಂತದ್ದು ಅಕ್ಷರಗಳು ಯಾವುದಿದೆ ಅಂತ ಹೇಳಿ ಆ ಅಕ್ಷರಗಳ ಗುಂಪನ್ನು ಹುಡುಕ್ಬೇಕು. ಒಂದು ಅಕ್ಷರ ಕೊಟ್ಟಿರಲ್ಲ, ಅಕ್ಷರಗಳ ಗುಂಪಿರುತ್ತೆ. ಈಗ ಮೊದಲಿಗೆ ಒಂದು ಪ್ರಶ್ನೆಯನ್ನ ತೆಗೆದುಕೊಳ್ಳೋಣ. ನೋಡಿ, ಮೊದಲನೇ ಪ್ರಶ್ನೆ A D C B, D G F E, K N M L, P R S Q ಅಂತ ಹೇಳಿ ನಾಲ್ಕು ಅಕ್ಷರಗಳ ಗುಂಪಿದೆ, ಲೆಟರ್ಸಿನ ಗ್ರೂಪ್ ಇದೆ. ಈಗ ಈ ಗುಂಪಿನಲ್ಲಿ, ಈ ನಾಲ್ಕು ಗುಂಪುಗಳಲ್ಲಿ ಯಾವುದು ಸೇರೋದಿಲ್ಲ? ಈ ಟೋಟಲ್ ಗ್ರೂಪಿಗೆ ಈ ನಾಲ್ಕು ಅಕ್ಷರಗಳ ಗುಂಪುಗಳಲ್ಲಿ ಯಾವುದು ಸೇರೋದಿಲ್ಲ, ಗುಂಪಿಗೆ ಸೇರದೇ ಇರುವಂತದ್ದು ಯಾವುದು ಅಂತ ಹೇಳಿ ನೀವು ಹುಡುಕ್ಬೇಕಾಗತ್ತೆ. ಅಕ್ಷರಗಳ ಕ್ರಮವನ್ನ, ಬರೆದಿರುವ ಕ್ರಮವನ್ನ ನೋಡ್ಕೊಂಡು ಹೋಗಿ ಏನೋ ಒಂದು ಮೆಥಡ್ ಅನ್ನ ಬಳಸಿರ್ತಾರೆ, ಒಂದು ಮಾದರಿ ಇರುತ್ತೆ, ಅದೇ ರೀತಿಯಲ್ಲಿ ಎಲ್ಲಾ ಕಡೆಯೂ ಇದೆಯಾ ಅಂತ ನೋಡಿ ಯಾವುದೋ ಒಂದು ಡಿಫ್ರೆಂಟ್ ಆಗಿರುತ್ತಲ್ಲ, ಭಿನ್ನವಾಗಿರುತ್ತಲ್ಲ, ಅದನ್ನ ನಾವು ಉತ್ತರ ಅಂತ ಹೇಳಿ ಗುರ್ತಾಗ್ತೀವಿ, ಅದು ಗುಂಪಿಗೆ ಸೇರೋದಿಲ್ಲ ಅಂತ. ಈಗ ಇಲ್ಲಿಂದ ಬರೋಣ. ಎ ಇದೆ, ಬಿ ಬರ್ಬೇಕಿತ್ತು, ಬಿ ಎಲ್ಲಿದೆ ಅಂತ ನೋಡಿ, ಬಿ ಕೊನೆಗೆ ಹೋಗಿದೆ. ಆಮೇಲೆ ನೋಡಿ ಸಿ ಎಲ್ಲಿದೆ ಅಂತ, ಬಿ ಪಕ್ಕ ಈ ಕಡೆಯಿಂದ ರಿವರ್ಸ್ ಅಲ್ಲಿ ಸಿ ಬಂದಿದೆ, ಅದ್ರ ಪಕ್ಕ ಡಿ ಬಂದಿದೆ. ನೋಡಿ, ಇಲ್ಲೊಂದು ಮೆಥಡ್ ನಿಮ್ಗೆ ಕಾಣಿಸ್ತಾ ಇದೆ. ಫಸ್ಟ್ ಎ ತಗೊಂಡಿದ್ದಾರೆ, ಆಮೇಲೆ ಲಾಸ್ಟ್ ಅಲ್ಲಿ ಬಿ ಇದೆ, ಅಲ್ಲಿಂದ ಬರ್ಕೊಂಡು ಬಂದಿದ್ದಾರೆ ಬಿ ಸಿ ಡಿ. ಇದೇ ಮೆಥಡ್ ಎಲ್ಲ ಕಡೆ ಫಾಲೋ ಆಗಿದೆಯಾ ಅಂತ ಹೇಳಿ ನೋಡ್ಕೊಂಡು ಹೋಗಿ. ಡಿ ಇದೆ, ಡಿ ಆದ್ಮೇಲೆ ನೆಕ್ಸ್ಟ್ ಅಕ್ಷರ ಯಾವುದು? ಇ, ಇ ಬರ್ದಿದ್ದಾರೆ, ಅದ್ರ ಪಕ್ಕದಲ್ಲಿ ಎಫ್, ಅದ್ರ ಪಕ್ಕದಲ್ಲಿ ಜಿ. ನೋಡಿ, ಅದೇ ಆರ್ಡರ್ ಇಲ್ಲಿಂದ ಬಂದು ಇಲ್ಲಿಗೆ ಬಂದು ಇಲ್ಲಿಂದ ರಿವರ್ಸ್ ಅಲ್ಲಿ ಬರ್ಕೊಂಡು ಬರ್ತಾ ಬಂದಿದ್ದಾರೆ. ಎಲ್ಲ ಕಡೆ ಇಲ್ಲೂ ಅದೇ ತರ ಇದೆಯಾ ಅಂತ ನೋಡಿ. ಕೆ ಇದೆ, ಕೆ ಆದ್ಮೇಲೆ ಮುಂದಿನ ಲೆಟರ್ ಯಾವುದು? ಎಲ್, ಎಲ್ ಆದ್ಮೇಲೆ ಅದ್ರ ನೆಕ್ಸ್ಟ್ ಪಕ್ಕದಲ್ಲಿ ಎಂ, ಅದಾದ್ಮೇಲೆ ಎನ್. ಕರೆಕ್ಟ್ ಆಗಿದೆ. ಕೆ ಎಲ್ ಎಂ ಎನ್ ಮೂರು ಕೂಡ ಒಂದೇ ರೀತಿಯಲ್ಲಿದೆ. ಅದು ಇದು ಗುಂಪಿಗೆ ಸೇರದ ಪದ ಆಗ್ಬೇಕಿದು, ಹೌದಾ ಅಲ್ವಾ ಅಂತ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಪಿ ಇದೆ, ಪಿ ಆದ್ಮೇಲೆ ಇಲ್ಲಿ ಕ್ಯೂ ಬರ್ಬೇಕು, ಬಂದಿದೆ. ಕ್ಯೂ ಆದ್ಮೇಲೆ ಏನ್ ಬರ್ಬೇಕಿತ್ತು? ಕ್ಯೂ ಆದ್ಮೇಲೆ ಆರ್ ಬರ್ಬೇಕಾಗಿತ್ತು, ಆದ್ರೆ ಇಲ್ಲಿ ಎಸ್ ಅನ್ನುವಂತ ಅಕ್ಷರ ಬಂದಿದೆ. ಆದ್ರಿಂದ ಇವಿಷ್ಟರಲ್ಲಿ ನಾಲ್ಕರಲ್ಲಿ ಮೂರು ಒಂದು ರೀತಿಯಲ್ಲಿದ್ರೆ ಇದು ಒಂದು ಭಿನ್ನವಾಗಿದೆ, ಆದ್ರಿಂದ ಇದು ಗುಂಪಿಗೆ ಸೇರೋದಿಲ್ಲ. ಆದ್ರಿಂದ ಈ ನಾಲ್ಕು ಅನ್ನುವಂಥದ್ದು ಉತ್ತರ ಆಗಿದೆ, ಗುಂಪಿಗೆ ಸೇರದೇ ಇರುವಂತಹದ್ದಾಗಿದೆ. ಮುಂದಿನ ಪ್ರಶ್ನೆಗೆ ಹೋಗೋಣ. A Z B Y, G T H S, J Q L D, D W E V. ನೋಡಿ, ಇಲ್ಲಿ ನೀವು ಅಕ್ಷರಗಳ ಕ್ರಮ ನೋಡ್ತಾ ಹೋದ್ರೆ ಎ ಇದೆ ಅಂದ ಬಿ ಇಲ್ಲಿಗೆ ಬಂದಿದೆ, ಆ ಇಲ್ಲಿ ನೋಡಿ ಎಫ್ ಜಿ ಹೆಚ್, ಜಿ ಆದ್ಮೇಲೆ ಹೆಚ್ ಇಲ್ಲಿ ಬಂದಿದೆ, ಜೆ ಆದ್ಮೇಲೆ ಎಲ್ ಇಲ್ಲಿ ಬಂದಿದೆ. ನೋಡಿ ಇಲ್ಲಿ ಜೆ ಆದ್ಮೇಲೆ ಯಾವ್ದು ಬಂದಿದೆ ಅಂತ ಹೇಳಿ, ನೆಕ್ಸ್ಟ್ ಡಿ ಆದ್ಮೇಲೆ ಇ ಬಂದಿದೆ. ಇದೇ ಕ್ರಮದಲ್ಲಿ ಇದೆಯಾ, ಹಾಗೆ ಉಳಿದಿದ್ದು ಅದೇ ಕ್ರಮದಲ್ಲಿ ಇದೆಯಾ ಅಂತ ಹೇಳಿ ಒಂದ್ಸಲ ನೋಡ್ಕೊಂಡೋಗಿ. ಆ ನೋಡ್ಕೊಂಡು ಹೋಗ್ಬೇಕಾದ್ರೆ ನಾವು ಮುಂದಿನ ಹಂತದಲ್ಲಿ ಎ ಬಿ ಸಿ ಡಿ ಅನ್ನ ಬರ್ಕೋಬೇಕು. ಇಲ್ಲಿ ಕೆಲವು ಪ್ರಶ್ನೆಗಳು ತುಂಬಾ ಕಠಿಣವಾಗಿರ್ತವೆ. ಕಠಿಣವಾಗಿರ್ತವೆ ಅಂದ್ರೆ ನಿಮಗೆ ಎಷ್ಟೆಷ್ಟು ಅಕ್ಷರ ಜಂಪ್ ಆಗಿದೆ ಎನ್ನುವಂತ ಒಂದು ಐಡಿಯಾ ಬರೋದಿಲ್ಲ. ಅದಕ್ಕೆ ಪರೀಕ್ಷೆಯಲ್ಲಿ ನಾನು ಹಿಂದಿನೇ ಒಂದು ಪ್ರಶ್ನೆಯಲ್ಲಿ ಹೇಳಿದ್ದೆ, ಕೋಡಿಂಗ್ ಅಲ್ಲಿ, ಕೋಡಿಂಗ್ ಲೆಟರ್ಸ್ ಅಲ್ಲಿ ಲೆಟರ್ಸ್ ಕೋಡಿಂಗ್ ಬಗ್ಗೆ ಹೇಳುವಾಗ ಇದನ್ನ ಹೇಳಿದ್ದೆ. ಏನಿಂದ ಝೆಡ್ ವರೆಗೆ ಅಕ್ಷರಗಳನ್ನ ಬರ್ಕೊಳ್ಳಿ, ಅದರ ಮೇಲ್ಗಡೆ ಮತ್ತು ಕೆಳಗಡೆಯಲ್ಲಿ ನಂಬರ್ಸ್ ಅನ್ನ ಬರ್ಕೊಂಡು ಹೋಗಿ. ಕೆಳಗಡೆ ಅಲ್ಲಿ ಒಂದು ಎರಡು ಮೂರು ನಾಲ್ಕು ಅಂತ ಹೇಳಿ ನಂಬರ್ಸ್ ಅನ್ನ ಹಾಕೊಳ್ಳಿ, ಇಪ್ಪತ್ತಾರವರೆಗೆ ಹಾಕೊಳ್ಳಿ. ಹಾಗೆ ಮೇಲ್ಗಡೆ ಕೂಡ ಝೆಡ್ ನಿಂದ ಸ್ಟಾರ್ಟ್ ಮಾಡಿ. ನೋಡಿ ಇಲ್ಲಿ ಎ ನಿಂದ ಒಂದರಿಂದ ಸ್ಟಾರ್ಟ್ ಮಾಡ್ತೀವಲ್ವಾ, ಇಲ್ಲಿ ಝೆಡ್ ನಿಂದ ಇಲ್ಲಿಂದ ಆರಂಭಿಸಿ, ಇಲ್ಲಿಂದ ಒಂದು ಎರಡು ಮೂರು ನಾಲ್ಕು ಒನ್ ಟೂ ತ್ರೀ ಫೋರ್ ಅಂತ ಹೇಳಿ ನಂಬರ್ಸ್ ಅನ್ನ ಬರ್ಕೊಳ್ಳಿ. ನೋಡಿ ಈ ರೀತಿ ನೀವು ಒಂದು ಸಲ ಬರೆದಿಟ್ಕೊಂಡ್ರೆ ಇದು ಒಂದು ಮೂರರಿಂದ ನಾಲ್ಕು ಮೇನ್ ಕ್ವಶನ್ಸ್ಗೆ, ಅಂದ್ರೆ ಸುಮಾರು ನಿಮಗೆ ಒಂದು ಎಂಟರಿಂದ ಹತ್ತು ಮಾರ್ಕ್ಸ್ ಈ ಅಕ್ಷರಗಳಿಗೆ ಸಂಬಂಧಪಟ್ಟಂತೆನೆ ಬರ್ತಾ ಇರುತ್ತೆ. ಇಂಗ್ಲಿಷ್ ಅಕ್ಷರಗಳಿಗೆ ಸಂಬಂಧಪಟ್ಟಂತೆ, ಅದನ್ನ ಜೋಡಿಸಿರೋದಕ್ಕೆ ಸಂಬಂಧಪಟ್ಟಂತೆ, ಗುಂಪಿಗೆ ಸೇರದೆ ಇರೋದನ್ನ ಬೇರೆ ಮಾಡೋದಕ್ಕೆ ಸಂಬಂಧಪಟ್ಟಂತೆ, ಕೋಡಿಂಗಿಗೆ ಸಂಬಂಧಪಟ್ಟಂತೆ ಪ್ರಶ್ನೆಗಳು ಬರೋದ್ರಿಂದ ನಿಮಗೆ ಸಹಾಯ ಆಗುತ್ತೆ. ಒಂದೇ ಒಂದು ಸಲ ಪರೀಕ್ಷೆಯಲ್ಲಿ ಈ ರೀತಿ ಬರೆದಿಟ್ಕೊಂಡ್ರೆ ನಿಮಗೆ ಅನುಕೂಲ ಆಗುತ್ತೆ. ಈಗ ಇಲ್ಲಿರೋದನ್ನ ನೋಡ್ಕೊಳ್ಳಿ, ಇಲ್ಲಿರೋದನ್ನ ನೋಡಿ ನಿಮಗೆ ಸುಲಭವಾಗಿ ಗುರ್ತಿಡಲಿಕ್ಕಾಗತ್ತೆ. ಎ ಇದೆ, ಎ ಅಂದ್ರೆ ಒಂದು, ಝೆಡ್ ಅಂದ್ರೆ ನೋಡಿ, ಝೆಡ್ ಅಂದ್ರೆ ರಿವರ್ಸ್ ನಿಂದ ಒಂದು. ನಿಮ್ಗೆ ಅರ್ಥ ಆಗಿದೆ ಅಂತ ಅನ್ಕೊಂಡಿದ್ದೀನಿ ಹೇಗೆ ಕೊಡ್ತಾ ಹೋಗಿದ್ದಾರೆ ಅಂತ. ಎ ಅಂದ್ರೆ ಈ ಕಡೆಯಿಂದ ಒಂದು, ಝೆಡ್ ಅಂದ್ರೆ ಈ ಕಡೆಯಿಂದ ಒಂದು. ಹಾಗಾದ್ರೆ ಮುಂದಕ್ಕೆ ನೋಡಿ ಬಿ, ಬಿ ಅಂದ್ರೆ ಇಲ್ಲಿಂದ ಎರಡನೇದು. ಹಾಗಾದ್ರೆ ಈ ಕಡೆಯಿಂದ ಎರಡನೇದು ಯಾವ್ದಾಗುತ್ತೆ ನೋಡಿ, ಎರಡನೇದು ಯಾವ್ದಾಗುತ್ತೆ ವೈ. ನೋಡಿ ಆ ಕ್ರಮದಲ್ಲಿ ಕೊಟ್ಟಿದ್ದಾರೆ, ಒಂದು ಈ ಕಡೆ ಒಂದು, ಇಲ್ಲಿ ಎರಡು, ಈ ಕಡೆಯಿಂದ ಎರಡು. ಅದೇ ಕ್ರಮ ಎಲ್ಲಾ ಕಡೆ ಇದೆಯಾ ಅಂತ ಫಾಸ್ಟ್ ಆಗಿ ಚೆಕ್ ಮಾಡ್ಕೊಂಡೋಗಿ. ಒಮ್ಮೆ ನೀವು ಇದನ್ನಿಷ್ಟನ್ನ ಬರ್ಕೊಂಡ್ರೆ ಫಾಸ್ಟ್ ಆಗಿ ಚೆಕ್ ಮಾಡ್ಬೋದು. ಜಿ, ಜಿ ಎಲ್ಲಿದೆ ಅಂತ ನೋಡಿ, ಜಿ ಅನ್ನುವಂಥದ್ದು ಸೆವೆನ್. ಹಾಗೆ ಹಾಗಾದ್ರೆ ಈ ಕಡೆಯಿಂದ ಸೆವೆನ್ ಅಲ್ಲಿ ಯಾವ್ದು ಬರ್ಬೇಕು, ಸೆವೆನ್ ಅಲ್ಲಿ ಟಿ ಬರ್ಬೇಕು, ಬಂದಿದೆ. ಹೆಚ್ ಅಂತ ಹೇಳಿದೆ, ಹೆಚ್ ಅಂದ್ರೆ ಎಷ್ಟನೇದು ಅಂತ ನೋಡಿ, ಹೆಚ್ ಅಂದ್ರೆ ಏಟ್. ಈ ಕಡೆಯಿಂದ ಏಟ್ ಅಲ್ಲಿ ಯಾವ್ದಿದೆ ಅಂತ ನೋಡಿ, ಏಟ್ ಅಲ್ಲಿ ಎಸ್ ಇರಬೇಕು, ಎಸ್ ಇದೆ. ಮುಂದೆ ನೋಡಿ ಜೆ ಇದೆ, ಜೆ ಅಂದ್ರೆ ಎಷ್ಟು ಅಂತ ಜೆ ಕೋಡ್ ನೋಡಿ, ಜೆ ಕೋಡ್ ಟೆನ್ ಆಗಿದೆ. ಹಾಗಾದ್ರೆ ಈ ಕಡೆಯಿಂದ ಕೋಡಲ್ಲಿ ಟೆನ್ನಿಗೆ ಬರ್ಬೇಕು, ನೀವು ಸೀದಾ ಟೆನ್ನಿಗೆ ಬಂದ್ಬಿಡಿ. ಟೆನ್ ಅಲ್ಲಿ ಯಾವ್ದು ಬರ್ಬೇಕು, ಕ್ಯೂ ಬರ್ಬೇಕು, ಕ್ಯೂ ಕರೆಕ್ಟ್ ಆಗಿದೆ. ನೆಕ್ಸ್ಟ್ ಎಲ್, ಎಲ್ ಕೋಡ್ ಎಷ್ಟು ಅಂತ ಹೇಳಿ ನೋಡಿ, ಎಲ್ ಕೋಡ್ ಟ್ವೆಲ್ವ್ ಆಗಿದೆ. ಹಾಗಾದ್ರೆ ಈ ಕಡೆಯಿಂದ ಟ್ವೆಲ್ವ್ ಅಲ್ಲಿ ನೋಡಿ, ಈ ಕಡೆಯಿಂದ ಟ್ವೆಲ್ವ್ ನೋಡಿದಾಗ ನಿಮ್ಗೆ ಯಾವ ಅಕ್ಷರ ಬರ್ತಾ ಇದೆ, ಓ ಬರ್ತಾ ಇದೆ. ಆದರೆ ಇಲ್ಲಿ ಡಿ ಅನ್ನುವಂತ ಅಕ್ಷರ ಕಾಣಿಸ್ತಾ ಇದೆ, ಅಲ್ಲಿ ಇದು ತಪ್ಪಾಗಿದೆ. ಇಲ್ಲಿ ಆಕ್ಚುಲಿ ಓ ಬರ್ಬೇಕಿತ್ತು, ಇಲ್ಲಿ ಡಿ ಕೊಟ್ಟಿರೋದ್ರಿಂದ ಇದು ಈ ಪ್ಯಾಟರ್ನ್ ಅನ್ನ ಫಾಲೋ ಮಾಡ್ತಾ ಇಲ್ಲ, ಇದು ಒಂದು ಗುಂಪಿಗೆ ಸೇರದೇ ಇರುವಂತದ್ದಾಗಿದೆ. ಪರೀಕ್ಷೆಯಲ್ಲಿ ಇಷ್ಟು ಸಿಕ್ಕ ತಕ್ಷಣ ನೀವು ಉತ್ತರವನ್ನ ಗುರ್ತಾಕ್ಬಿಡ್ಬೋದು. ನಿಮಗೆ ಅರ್ಥ ಆಗ್ಲಿ ಅನ್ನೋ ದೃಷ್ಟಿಯಿಂದ ಮುಂದಿಂದನ್ನು ತೋರಿಸ್ತಾ ಇದ್ದೀನಿ. ಡಿ ಇದೆ ನೋಡಿ, ಡಿ ಅಂದ್ರೆ ಎಷ್ಟನೇದು ಅಂತ ಹೇಳಿ, ಡಿಗೆ ಕೋಡ್ ಫೋರ್. ಹಾಗಾದ್ರೆ ನೆಕ್ಸ್ಟ್ ಈ ಕಡೆಯಿಂದ ಫೋರ್ ಇರುವಂತದ್ದು ನೋಡಿ, ಫೋರ್ ಇರುವಂತದ್ದು ಯಾವುದು, ಡಬ್ಲ್ಯೂ, ಡಬ್ಲ್ಯೂ ಕರೆಕ್ಟ್ ಆಗಿದೆ. ಇ ಅಂತ ಹೇಳಿದೆ, ಇಗೆ ಕೋಡ್ ನೋಡ್ಕೊಳ್ಳಿ, ಇ ಅಂದ್ರೆ ಫೈವ್. ಈ ಕಡೆಯಿಂದ ಫೈವ್ ಯಾವ್ದಿದೆ ಅಂತ ನೋಡಿ, ಈ ಕಡೆಯಿಂದ ಫೈವ್ ಗೆ ವಿ ಇದೆ, ಅಲ್ಲಿಗೆ ಇದು ಸರಿ ಇದೆ. ಇವು ಮೂರು ಕೂಡ ಸರಿ ಇದೆ, ಇದು ಒಂದು ಭಿನ್ನವಾಗಿದೆ, ಡಿಫ್ರೆಂಟ್ ಆಗಿದೆ, ಆದ್ರಿಂದ ಇದು ಗುಂಪಿಗೆ ಸೇರೋದಿಲ್ಲ. ಎರಡನೇ ಪ್ರಶ್ನೆಗೆ ಉತ್ತರ ಮೂರು ಆಗಿದೆ. ಮುಂದಿನ ಪ್ರಶ್ನೆಗೆ ಹೋಗೋಣ.
A B C D, D E F G, I J K L, P Q R S. ನೋಡಿ, ಈ ಪ್ರಶ್ನೆಯನ್ನ ನೋಡಿದಾಗ ಅಕ್ಷರಗಳೇನಾದ್ರು ಹಿಂದೆ ಮುಂದೆ ಆಗಿದೆಯೋ ಈ ತರ ನೋಡಿದಾಗ ನೇರವಾಗಿದೆ, ಅಂದ್ರೆ ಕಂಟಿನ್ಯೂಸ್ ಇದೆ. A B C D continuous ನಾಲ್ಕು ಅಕ್ಷರಗಳನ್ನ ಕೊಟ್ಟಿದ್ದಾರೆ. ಡಿ ಇ ಎಫ್ ಜಿ ಇಲ್ಲೂ ಕೂಡ ಕಂಟಿನ್ಯೂಸ್ ಫೋರ್ ಲೆಟರ್ಸ್ ಇದೆ. I J K L ಇಲ್ಲೂ ಕೂಡ ಇದೆ. ಪಿ ಕ್ಯೂ ಆರ್ ಎಸ್ ಇಲ್ಲೂ ಕೂಡ ಇದೆ. ಇಲ್ಲಿ ಎಲ್ಲೂ ಕೂಡ ಯಾವ್ದಾದ್ರು ಒಂದು ಅಕ್ಷರ ಹಿಂದೆ ಮುಂದೆ ಆಗಿರುವಂತದ್ದು ಅಂತದ್ದಾಗಿಲ್ಲ. ಇಂಥ ಪ್ರಶ್ನೆಗೆ ಉತ್ತರವನ್ನು ಹುಡುಕುವಾಗ ನಿಮ್ಗೆ ಈ ಅಕ್ಷರಗಳ ಸಹಾಯವನ್ನು ಮಾಡೋದಿಲ್ಲ, ಇನ್ನು ಬೇರೆ ಏನೋ ಸರಳವಾಗಿ ಇರಬೇಕು. ಆದ್ರಿಂದ ಏನಿದೆ ಅಂತ ಹೇಳಿ ನೋಡ್ಕೊಂಡು ಹೋಗಿ. ಈ ತರ ನೋಡಿ, ಮೇಲ್ಗಡೆ ಪ್ರಶ್ನೆ ತರದಲ್ಲಿ ಒಂದು ಅಕ್ಷರ ಬಿಟ್ಟೆಲ್ಲ ಇದ್ರೆ ನಿಮಗೆ ಇದು ಸಹಾಯ ಮಾಡುತ್ತೆ. ಈ ರೀತಿಯಾಗಿ ಎಲ್ಲವೂ ಕೂಡ ನೋಡಿದ ತಕ್ಷಣ ಒಂದೇ ರೀತಿ ಇದೆ ಅಂದಾಗ ಈ ಮೆಥಡ್ ನಿಮ್ಗೆ ಹೆಲ್ಪ್ ಮಾಡಲ್ಲ. ಹಾಗಾದ್ರೆ ಇನ್ಯಾವ ರೀತಿ ಕೊಟ್ಟಿರ್ಬೋದು, ಬೇರೆ ಯಾವ ರೀತಿ ಇದರಲ್ಲಿ ಗುಂಪಿಗೆ ಸೇರದೆ ಇರೋದನ್ನ ಹುಡುಕುವಂತಹದ್ದು ಬೇರೆ ಯಾವ ರೀತಿಯಲ್ಲಿ ಯೋಚನೆ ಮಾಡಬೇಕು ಅಂದ್ರೆ, ಇದರಲ್ಲಿ ಓವೆಲ್ಸ್ ಎಲ್ಲಿದೆ, ಕಾನ್ಸನೆಂಟ್ಸ್ ಯಾವ್ದಿದೆ ಅಂತ ನೋಡ್ಬೇಕು. ಎ ಬಿ ಸಿ ಡಿ ಅಲ್ಲಿ ಎ ಅನ್ನುವಂಥ ಓವೆಲ್ ಇದೆ, ಇಲ್ಲಿ ಡಿ ಇ ಎಫ್ ಜಿಲಿ ಇ ಅನ್ನುವಂಥ ಓವೆಲ್ ಇದೆ, I J K L ನಲ್ಲಿ ಐ ಅನ್ನುವಂಥ ಓವೆಲ್ ಇದೆ, ಪಿ ಕ್ಯೂ ಆರ್ ಎಸ್ ನಲ್ಲಿ ಯಾವುದೇ ಓವೆಲ್ ಇಲ್ಲ. ಸ್ವರಾಕ್ಷರಗಳು ಅಂತ ನಾವು ಏನ್ ಕರಿತೀವಿ ಓವೆಲ್ಸ್ ಅಂತ ಹೇಳಿ, A E I O U, ಇದನ್ನ ಓವೆಲ್ಸ್ ಅಂತ ಹೇಳಿ ಕರಿತೀವಿ, ಸ್ವರಾಕ್ಷರಗಳು ಅಂತ ಹೇಳಿ. ಇವು ಮೂರರಲ್ಲೂ ಇದೆ, ಆದ್ರೆ ಇದರಲ್ಲಿ ಇಲ್ಲ. ಆದ್ರಿಂದ ನಾಲ್ಕು ಅನ್ನುವಂಥದ್ದು ಈ ಗುಂಪಿಗೆ ಸೇರದ ಅಕ್ಷರಗಳ ಗುಂಪಾಗಿದೆ. ಮುಂದಿನ ಪ್ರಶ್ನೆಗೆ ಹೋಗೋಣ. H nine J, P fifteen R, J ಹನ್ನೊಂದು ಎಲ್, ಡಿ ಐದು ಎಫ್. ನೋಡಿ, ಇದು ಇನ್ನೂ ಒಂಥರ ವಿಭಿನ್ನವಾಗಿ ಕೊಟ್ಟಿದ್ದಾರೆ. ಇಲ್ಲಿ ಎಷ್ಟು ರೀತಿಯಲ್ಲಿ ಬೇಕಾದ್ರೂ ಪ್ರಶ್ನೆಯನ್ನ ತಯಾರು ಮಾಡ್ಲಿಕ್ಕಾಗತ್ತೆ. ನಿಮಗೆ ಈಗ ಕೆಲವೊಂದು ಮಾದರಿಗಳನ್ನ ನಾನು ತೋರಿಸ್ತಾ ಇದ್ದೀನಲ್ಲ, ಇದನ್ನ ರೆಫರೆನ್ಸ್ ಆಗಿ ಇಟ್ಕೊಂಡು ನೀವು ಇನ್ನೂ ಹೆಚ್ಚಿನ ಪ್ರಶ್ನೆಗಳನ್ನ ಅಟೆಂಡ್ ಮಾಡ್ಬೇಕಾಗತ್ತೆ. ಈಗ ಇಲ್ಲಿ ನೋಡ್ಕೊಂಡು ಹೋಗಿ, ಹೆಚ್ ಇದೆ, ಹೆಚ್ ಎಲ್ಲಿದೆ ಅಂತ ನೋಡಿ. ಹೆಚ್ ಅಂದ್ರೆ ಏಟ್, ಹೆಚ್ಚಿನ ಕೋಡ್. ನೋಡಿ, ಅದರ ಪಕ್ಕದ್ದನ್ನೇ ಕೊಟ್ಟಿದ್ದಾರೆ ನೈನ್, ಏಟ್ ಆಗಿತ್ತು ನೈನ್. ಅದರ ಮುಂದಿನ ಅಕ್ಷರ ಯಾವುದು? ಜೆ, ಕರೆಕ್ಟ್ ಆಗಿದೆ. ಅಂದ್ರೆ ಇದು ಏಟ್, ಇದು ನೈನ್, ಇದು ಟೆನ್ನಿಗೆ ಅಡ್ಜಸ್ಟ್ ಆಗುವ ಹಾಗೆ ಕೊಟ್ಟಿದ್ದಾರೆ. ಹಾಗಾದ್ರೆ ಇಲ್ಲೂ ಕೂಡ ಅದೇ ಮೆಥಡ್ ಇದೆ ಅಂತ ನೋಡಿ. ಪಿ, ಪಿ ಅಂದ್ರೆ ಎಷ್ಟು? ಪಿ ಅಂದ್ರೆ ಸಿಕ್ಸ್ಟೀನು. ಸಿಕ್ಸ್ಟೀನ್ ಆದ್ಮೇಲೆ ಎಷ್ಟು ಬರಬೇಕು? ಸಿಕ್ಸ್ಟೀನ್ ಆದ್ಮೇಲೆ ಇಲ್ಲೇ ಹೇಳಿದ ರೀತಿಯಲ್ಲಿ ಬರೋದಾದ್ರೆ ಸಿಕ್ಸ್ಟೀನ್ ಆದ್ಮೇಲೆ ಸೆವೆಂಟೀನ್ ಬರ್ಬೇಕಿತ್ತು. ಸೆವೆಂಟೀನ್, ಪಿ ಅಂದ್ರೆ ಸಿಕ್ಸ್ಟೀನ್ ಆದ್ರೆ ನೆಕ್ಸ್ಟ್ ಸೆವೆಂಟೀನ್ ಬರ್ಬೇಕು. ಸೆವೆಂಟೀನ್ ಆದ್ಮೇಲೆ ಆರ್ ಅಂದ್ರೆ ಏಯ್ಟೀನ್, ಅದು ಸರಿಯಾಗತ್ತೆ. ಇಲ್ಲಿ ಫಿಫ್ಟೀನ್ ಅಂತ ಆಗ್ಬಿಟ್ಟಿದೆ, ಹಿಂದಕ್ಕೆ ತಗೊಂಡಿದ್ದಾರೆ. ಮುಂದಕ್ಕೆ ತಗೊಂಡು ಕ್ಯೂ ಬರೆಯೋ ಬದಲಿಗೆ ಇಲ್ಲಿ ಫಿಫ್ಟೀನ್ ಅನ್ನ ತಗೊಂಡಿದ್ದಾರೆ, ಹಿಂದಿನ ಅಕ್ಷರವನ್ನ ತೆಗೆದುಕೊಂಡಿದ್ದಾರೆ. ಆದ್ರಿಂದ ಇದು ಗುಂಪಿಗೆ ಸೇರೋದಿಲ್ಲ. ಹೌದಲ್ವ ನೋಡ್ಬೇಕಾದ್ರೆ ಇನ್ನೊಂದು ಉದಾಹರಣೆಯನ್ನ ನೋಡ್ಕೊಂಡು ಹೋಗಿ. ಇಲ್ಲಿ ಜೆ ಇದೆ, ಜೆ ಅಂದ್ರೆ ಹತ್ತು, ಕೋಡ್ ನಂಬರು. ಹತ್ತಾದ್ಮೇಲೆ ಎಷ್ಟು ಬರಬೇಕು? ಹನ್ನೊಂದು, ಹನ್ನೊಂದು ಸರಿ ಇದೆ. ನೆಕ್ಸ್ಟ್ ಎಲ್, ಎಲ್ ಅಂದ್ರೆ ಹನ್ನೆರಡು, ಹತ್ತು ಹನ್ನೊಂದು ಹನ್ನೆರಡು. ಜೆ ಕೆ ಎಲ್, ಕೆ ಅಂತ ಬರೆಯೋ ಬದಲಿಗೆ ಅದರ ಕೋಡ್ ಅನ್ನ ಬರ್ಕೊಂಡು ಹೋಗಿದ್ದಾರೆ. ಡಿ ನಲ್ಲಿ ಡಿ ಅಂದ್ರೆ ಎಷ್ಟು ಅಂತ ಹೇಳಿ ನೋಡಿ, ಡಿ ಅಂದ್ರೆ ಫೋರ್, ಆಮೇಲೆ ಫೈವ್ ಕೊಟ್ಟಿದ್ದಾರೆ. ಎಫ್ ಅಂದ್ರೆ ಎಷ್ಟು ಅಂತ ನೋಡಿ, six, four five six continuous ಅಲ್ಲಿ ಇದೆ. ಅದರಿಂದ ಇದು ಗುಂಪಿಗೆ ಸೇರೋದಿಲ್ಲ. ಎರಡು ಅನ್ನುವಂಥದ್ದು ಗುಂಪಿಗೆ ಸೇರದೇ ಇರುವಂತಹದ್ದು ಆಗಿದೆ, ಆಡ್ ಒನ್ ಗ್ರೂಪ್ ಆಗಿದೆ. ಮುಂದಿನ ಪ್ರಶ್ನೆಗೆ ಹೋಗೋಣ.
A C E, T V W, K M O, F H J. ಪ್ರಶ್ನೆಯನ್ನು ಕರೆಕ್ಟಾಗಿ ಗಮನಿಸಿ, ಎಷ್ಟೆಷ್ಟು ಅಕ್ಷರಗಳ ವ್ಯತ್ಯಾಸ ಇದೆ ಅಂತ ಹೇಳಿ ನೋಡ್ಕೊಂಡು ಹೋಗಿ. ನೀವು ಬಾಯ್ನಲ್ಲಿ ಇಲ್ಲಿ ಕೆಳಗಡೆ ನಾವು ಬರ್ಕೊಳ್ತೀವಲ್ವಾ, ಅದನ್ನ ಬರಿದೇನೆ ಕೂಡ ನೀವು ಕಂಡುಹಿಡಿಬಹುದು. ಈ ತರ ಬರ್ಕೊಂಡಿದ್ರೆ ನಿಮ್ಗೆ ಎಣಿಸ್ಲಿಕ್ಕೆ ಸುಲಭ ಆಗ್ತಾ ಹೋಗುತ್ತೆ, ಇಲ್ಲಿಂದ ಎಲ್ಲಿಗೆ ಏನ್ ವ್ಯತ್ಯಾಸ ಇದೆ ಅಂತ ಹೇಳಿ. ಎ ಇದೆ, ಎನಿಂದ ಸಿಗೆ ಹೋಗಿದ್ದಾರೆ. ಎನಿಂದ ಸಿಗೆ ಹೋಗಿದ್ದಾರೆ ಅಂದ್ರೆ ಒಂದ್ ಅಕ್ಷರದ ಗ್ಯಾಪ್ ಅನ್ನ ಕೊಟ್ಟಿದ್ದಾರೆ, ಒಂದ್ ಅಕ್ಷರ ಬಿಟ್ಟಾಕಿದ್ದಾರೆ. ನೆಕ್ಸ್ಟ್ ಸಿ ನಿಂದ ಇಗೆ ಹೋಗಿದ್ದಾರೆ, ಸಿ ನಿಂದ ಇ ಬರ್ದಿದ್ದಾರೆ ಅಂದ್ರೆ ಇಲ್ಲೂ ಕೂಡ ಒಂದ್ ಅಕ್ಷರವನ್ನ ಬಿಟ್ಟಿದ್ದಾರೆ, ಒಂದೊಂದು ಅಕ್ಷರವನ್ನ ಬಿಟ್ಟು ಬರ್ದಿದ್ದಾರೆ. ಎಲ್ಲ ಕಡೆ ಅದೇ ರೂಲ್ ಇದೆಯಾ ನೋಡಿ. ಟಿ ನಿಂದ ವಿಗೆ ಹೋಗಿ, ಟಿ ನಿಂದ ವಿಗೆ ಬರೀತೀರಿ ಅಂದ್ರೆ ಒಂದ್ ಅಕ್ಷರ ಬಿಟ್ಟು ಹೋಗಿದೆ. ವಿ ನಿಂದ ಡಬ್ಲ್ಯೂ ನೋಡಿ, ವಿ ನಿಂದ ಡಬ್ಲ್ಯೂ ಹೋದಾಗ ಒಂದಕ್ಷರ ಗ್ಯಾಪ್ ಅನ್ನ ಕೊಟ್ಟಿಲ್ಲ ನೋಡಿ, ಇಲ್ಲಿ ಕೊಟ್ಟಿದ್ದಾರೆ, ಇಲ್ಲಿ ಕೊಟ್ಟಿಲ್ಲ. ಆದ್ರಿಂದ ಇದು ಗುಂಪಿಗೆ ಸೇರದೇ ಇರುವಂತಹದ್ದಾಗತ್ತೆ. ಹೌದಲ್ವಾ ಅಂತ ಹೇಳಿ ಇನ್ನೊಂದನ್ನ ಚೆಕ್ ಮಾಡ್ಕೊಂಬಿಡಿ. ಯಾವಾಗ್ಲೂ ಎರಡು ನಿಮ್ಗೆ ಒಂದೇ ರೀತಿಯ ರೂಲ್ ಅನ್ನ ಹೇಳ್ತಾ ಇರ್ಬೇಕು. ಆದ್ರಿಂದ ಇನ್ನೊಂದನ್ನ ಚೆಕ್ ಮಾಡಿ. ಕೆ ಇದೆ, ಕೆ ಆದ್ಮೇಲೆ ಒಂದಕ್ಷರ ಬಿಟ್ಟು ತೆಗೆದುಕೊಂಡ್ರೆ ಎಂ ಬರ್ಬೇಕು, ಎಂ ಬಂದಿದೆ. ಎಂ ಆದ್ಮೇಲೆ ಒಂದಕ್ಷರವನ್ನ ಬಿಟ್ಟು ತಗೊಂಡ್ರೆ ಓ ಬರ್ಬೇಕು, ಓ ಬರ್ತಾ ಇದೆ. ಎಫ್ ಬನ್ನಿ ನೋಡಿ, ಎಫ್ ಇಲ್ಲಿದೆ, ಒಂದಕ್ಷರ ಬಿಟ್ಟರೆ ಜಿ ಅನ್ನೋದು ಬಿಟ್ಟರೆ ಹೆಚ್ ಬರ್ತಾ ಇದೆ. ಇಲ್ಲೂ ಕೂಡ ಒಂದು ಗ್ಯಾಪ್ ಅನ್ನ ಕೊಟ್ಟು ನೆಕ್ಸ್ಟ್ ತೆಗೆದುಕೊಂಡ್ರೆ ಜೆ ಬರ್ತಾ ಇದೆ. ಅಲ್ಲಿಗೆ ಈ F H J, K M O, A C ಮೂರು ಕೂಡ ಒಂದೇ ಮೆಥಡ್ ಅನ್ನು ಅನುಸರಿಸ್ತಾ ಇದೆ. ಆದ್ರೆ ಟಿ ವಿ ಡಬ್ಲ್ಯೂ ನಲ್ಲಿ ಮಾತ್ರ ಆ ರೂಲ್ ಅನ್ನ ಅಪ್ಲೈ ಮಾಡಿಲ್ಲ, ಇಲ್ಲಿಗೆ ಫಾಲೋ ಆಗ್ತಾ ಇಲ್ಲ. ಆದ್ರಿಂದ ಎರಡು ಅನ್ನುವಂತಹದ್ದು ಗುಂಪಿಗೆ ಸೇರೋದಿಲ್ಲ. ಆದ್ರಿಂದ ಐದನೇ ಪ್ರಶ್ನೆಗೆ ಉತ್ತರ ಎರಡು ಆಗಿದೆ. ಮುಂದಿನ ಪ್ರಶ್ನೆಗೆ ಹೋಗೋಣ. A E I M, D H L P, L P T W, P T X B. ಇದು ಹೇಗಿರ್ಬೋದು ಅಂತ ಹೇಳಿ ಒಂದ್ಸಲ ನೋಡ್ಕೊಂಡೋಗಿ. ಎ ಇದೆ, ಎ ಆದ್ಮೇಲೆ ಇ ಬಂದಿದೆ ನೋಡಿ, ಎ ಇಲ್ಲಿದೆ, ಎ ಆದ್ಮೇಲೆ ಇ ಬರ್ಬೇಕಾದ್ರೆ ಮೂರು ಅಕ್ಷರಗಳನ್ನ ಬಿಟ್ಬಿಟ್ಟಿದ್ದಾರೆ, ಮೂರು ಅಕ್ಷರಗಳ ಗ್ಯಾಪ್ ಇದೆ, ಮೂರು ಅಕ್ಷರ ಬಿಟ್ಟು ನಾಲ್ಕನೇ ಅಕ್ಷರವನ್ನ ಬರೆದಿದ್ದಾರೆ. ಮುಂದಕ್ಕೆ ನೋಡಿ, ಇ ನಿಂದ ಐಗೆ, ಇ ನಿಂದ ಇ ಇಲ್ಲಿದೆ, ಐಗೆ ನೀವು ಇದು ಬರ್ಕೊಳ್ಳದೆ ಇದ್ರೆ ನೀವು ಕೈನಲ್ಲಿ ಎಣಿಸ್ಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತಾ ಹೋಗುತ್ತೆ, ಅದಕ್ಕೋಸ್ಕರ ಈ ತರ ಬರ್ಕೋಬೇಕು ನೀವು. ಇ ನಿಂದ ನೋಡಿ ಎಫ್ ಜಿ ಹೆಚ್ ಅಂತ ಮೂರು ಅಕ್ಷರ ಬಿಟ್ಟು ಐ ಅನ್ನ ಬರ್ತಿದ್ದಾರೆ. ಐ ಇಂದ ಎಂ ನೋಡಿ, ಐ ಇಲ್ಲಿದೆ, ಜೆ ಕೆ ಎಲ್ ಅಂತ ಹೇಳಿ ಮೂರು ಅಕ್ಷರವನ್ನ ಬಿಟ್ಟು ಎಂ ಅನ್ನ ಬರ್ತಿದ್ದಾರೆ. ಅಲ್ಲಿಗೆ ಮೂರು ಮೂರು ಅಕ್ಷರಗಳ ಗ್ಯಾಪ್ ಇದೆ ಇಲ್ಲಿ. ಇದೇ ರೂಲ್ ಎಲ್ಲ ಕಡೆ ಇದೆಯಾ ಅಂತ ಹೇಳಿ ಇನ್ನು ಬೇರೆ ಮತ್ತೊಂದು ಎರಡನೇ ಇದನ್ನ ತೆಗೆದುಕೊಂಡು ನೋಡಿ. ಡಿ ತಗೊಳ್ಳಿ, ಮೂರು ಅಕ್ಷರ ಗ್ಯಾಪ್ ಕೊಟ್ಟು ನೋಡಿ, ಇ ಎಫ್ ಜಿ ಅನ್ನ ಬಿಟ್ರೆ ಹೆಚ್ ಬರುತ್ತೆ, ಆಮೇಲೆ I J K ಅನ್ನ ಬಿಟ್ರೆ ಎಲ್ ಬರುತ್ತೆ, ಬಂದಿದೆ. ಆಮೇಲೆ ಎಂ ಎನ್ ಓ ಅನ್ನ ಬಿಟ್ರೆ ಪಿ ಬರುತ್ತೆ. ಎಲ್ಲವೂ ಕೂಡ ಮೂರ್ ಮೂರು ಅಕ್ಷರದ ಗ್ಯಾಪ್ ಇದೆ. ಇದ್ರಲ್ಲಿ ಚೆಕ್ ಮಾಡಿ, ಎಲ್ಲಿಂದ ಎಲ್ಲಿಂದ ಮೂರು ಅಕ್ಷರ ಗ್ಯಾಪ್ ಕೊಟ್ಟಾಗ ಎಂ ಎನ್ ಓ ಅನ್ನ ಬಿಟ್ರೆ ಪಿ ಬರುತ್ತೆ, ಕ್ಯೂ ಆರ್ ಎಸ್ ಅನ್ನ ಬಿಟ್ರೆ ಟಿ ಬರುತ್ತೆ, ಟಿ ಆದ್ಮೇಲೆ ಮತ್ತೆ ಮೂರು ಅಕ್ಷರ ಗ್ಯಾಪ್ ಕೊಡ್ಬೇಕು, ಯು ವಿ ಡಬ್ಲ್ಯೂ ಬಿಟ್ರೆ ಎಕ್ಸ್ ಬರಬೇಕು, ಮೂರು ಅಕ್ಷರವನ್ನ ಬಿಟ್ಟಾಗ ಎಕ್ಸ್ ಬರಬೇಕು, ಆದ್ರೆ ಅಲ್ಲಿ ಡಬ್ಲ್ಯೂ ಅಂತ ಹೇಳಿ ಬಂದಿದೆ. ಅಂದರೆ ಎರಡು ಅಕ್ಷರದ ಗ್ಯಾಪ್ ಅನ್ನ ಮಾತ್ರ ಕೊಟ್ಟಿದ್ದಾರೆ. ಟಿ ನಿಂದ ಡಬ್ಲ್ಯೂಗೆ ಎರಡು ಅಕ್ಷರ ಮಾತ್ರ ಬಿಟ್ಬಿಟ್ಟಿದ್ದಾರೆ. ಆದ್ರಿಂದ ಇದು ಗುಂಪಿಗೆ ಸೇರೋದಿಲ್ಲ. ಇದನ್ನೊಂದು ಚೆಕ್ ಮಾಡ್ಕೊಂಡ್ಬಿಡೋಣ. ಪಿ ನಿಂದ ನೋಡ್ಕೊಂಡ್ಬಿಡಿ. ಪರೀಕ್ಷೆಯಲ್ಲಿ ಇಷ್ಟು ಚೆಕ್ ಮಾಡಿದ್ರೆ ಸಾಕು ನಿಮ್ಗೆ. ಎರಡು ಒಂದೇ ರೀತಿಯಲ್ಲಿ ಇದ್ದು ಮೂರನೇದು ಬೇರೆ ರೀತಿಯಲ್ಲಿ ಇದೆ ಅಂದ್ರೆ ಅದನ್ನ ಉತ್ತರವನ್ನು ಗುರುತಾಕ್ಬೋದು. ಈಗ ಅರ್ಥ ಆಗೋ ಸಲುವಾಗಿ ಇದನ್ನು ಕೂಡ ನೋಡಿ. ಪಿ ನೋಡ್ಕೊಳ್ಳಿ, ಪಿ ನಿಂದ ಮೂರು ಅಕ್ಷರ ಗ್ಯಾಪ್ ಕೊಡಿ, Q R S, next letter T ಬಂದಿದೆ. ಟಿ ಆದ್ಮೇಲೆ ಮತ್ತೆ ಮೂರು ಅಕ್ಷರ ಗ್ಯಾಪ್ ಕೊಡಿ, ಯು ವಿ ಡಬ್ಲ್ಯೂ ಬಿಡಿ, ನೆಕ್ಸ್ಟ್ ಲೆಟರ್ ಎಕ್ಸ್ ಬಂದಿದೆ. ಎಕ್ಸ್ ಆದ್ಮೇಲೆ three letters gap, Y Z ಎಲ್ಲಿಗೆ ಹೋಗುದು ಇನ್ನು ಮುಂದೆ ವಾಪಸ್ ಇಲ್ಲಿ ಬರಬೇಕು. ಹೇಗೆ ವೈ ಝೆಡ್ ಎ ಮೂರು ಅಕ್ಷರ ಬಿಡಿ, ನೆಕ್ಸ್ಟ್ ಲೆಟರ್ ಬಿ. ಆದ್ರಿಂದ ಇದು ಕೂಡ ಅದೇ ಮೆಥಡ್ ನಲ್ಲಿದೆ. ಗುಂಪಿಗೆ ಸೇರದೆ ಇರುವಂತದ್ದು ಯಾವುದು ಅಂತ ನಿಮ್ಗೆ ಗೊತ್ತಾಗಿದೆ, ಆ ಉತ್ತರವನ್ನ ಗುರ್ತಾಕಿ ನೋಡಿ. ಇದು ಗುಂಪಿಗೆ ಸೇರೋದಿಲ್ಲ. ಪರೀಕ್ಷೆಯಲ್ಲಿ ಆರನೇ ಪ್ರಶ್ನೆ ಅಂತ ಹೇಳಿ ಆಗಿದ್ರೆ ಇಲ್ಲಿ ಪ್ರಶ್ನೆ ಸಂಖ್ಯೆ ಇಲ್ಲಿರುವಂತಹ ಕ್ರಮ ಸಂಖ್ಯೆ ಇರೋದಿಲ್ಲ, ಅಲ್ಲಿ ಬೇರೆ ಕ್ರಮ ಸಂಖ್ಯೆ ಇರುತ್ತೆ. ಅಲ್ಲಿ ಯಾವ ಪ್ರಶ್ನೆ ಸಂಖ್ಯೆ ಇದೆ ಅಂತ ಹೇಳಿ ನೋಡ್ಕೊಂಡು, ಈಗ ಉದಾಹರಣೆಗೆ ಇದು ಇಪ್ಪತ್ತಾರನೇ ಪ್ರಶ್ನೆ ಆಗಿದ್ರೆ ಇಪ್ಪತ್ತಾರನೇ ಪ್ರಶ್ನೆಗೆ ಮೂರು ಅನ್ನುವಂಥದ್ದು ಸರಿಯಾದಂತ ಉತ್ತರ ಆಗಿರುತ್ತೆ. ಮೂರು ಅನ್ನುವಂಥದ್ದನ್ನ ನಾವು ಶೇಡ್ ಮಾಡ್ತೀವಿ. ಮುಂದಿನ ಪ್ರಶ್ನೆಗೆ ಹೋಗೋಣ. A B C D, D E F G, I J K L, P Q R S. ಉತ್ತರ ನಿಮ್ಗೆ ಈಗಾಗಲೇ ಗೊತ್ತಿದೆ, ಅದು ಮತ್ತೊಂದು ಸಲ ಬಂದಿದೆ. ಅದೇ ಉತ್ತರವನ್ನ ನಾವು ಬರಿತೀವಿ. ಯಾಕೆ ಅಂತ ಹೇಳಿ ಈಗಾಗಲೇ ಹೇಳಿದ್ದನ್ನು ನೆನಪಿಸ್ಕೊಳ್ಳಿ. ಇದರಲ್ಲಿ ಓವೆಲ್ ಇದೆ ಎ ಅಂತ ಹೇಳಿ, ಇದರಲ್ಲಿ ಇ ಅನ್ನುವಂಥ ಓವೆಲ್ ಇದೆ, ಇಲ್ಲಿ ಐ ಅನ್ನುವಂಥ ಓವೆಲ್ ಇದೆ, ಇದರಲ್ಲಿ ಯಾವುದೇ ಓವೆಲ್ ಇಲ್ಲ, ಆದ್ರಿಂದ ಇದು ಗುಂಪಿಗೆ ಸೇರೋದಿಲ್ಲ. G I L P, D I D F I M, J L O R, N P S W. ಫಸ್ಟಿಗೆ ಈ ತರ ಬರ್ಕೋಬೇಕು ಅಂತ ಹೇಳಿದ್ದೆ, ಒಂದೇ ಒಂದ್ಸಲ ಬರೆದಿಟ್ಕೊಂಡ್ರೆ ಸಾಕು, ಎಲ್ಲದಕ್ಕೂ ಆಗುತ್ತೆ. ಈಗ ನಾನು ಜೆ ಎಲ್ ಓ ಆರ್ ಅನ್ನುವಂಥ ಉತ್ತರವನ್ನ ನೇರವಾಗಿ ಗುರುತು ಹಾಕಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ಯಾಕಿರ್ಬೋದು ಅಂತ ಹೇಳಿ ನೀವೇ ಯೋಚನೆ ಮಾಡ್ಕೊಂಡು ಹೋಗ್ಬೇಕು. ಒಂದ್ ಕಡೆಯಿಂದ ನೋಡ್ಕೊಂಡು ಹೋಗಿ ಜಿ ಅಂತ ಹೇಳಿದೆ, ಜಿ ಎಲ್ಲಿದೆ ಅಂತ ನೋಡಿ, ಜಿ ಅನ್ನುವಂಥದ್ದು ಅದರ ಕೋಡು ಸೆವೆನ್. I ಎಲ್ಲಿದೆ ಅಂತ ನೋಡಿ, ಐ ಎಲ್ಲಿದೆ ಅಂತ ಹೇಳಿ ನೋಡಿ, ಇಲ್ಲಿದೆ. ಹಾಗಾದ್ರೆ ಇಲ್ಲಿ ಪಕ್ಕದಲ್ಲೇ ಬರ್ತಾ ಇದೆ, ಜಿ ಇರ್ಬೋದು ಐ ಇರ್ಬೋದು, ಪಕ್ಕದಲ್ಲೇ ಬಂದಿರೋದ್ರಿಂದ ನಾವು ಕೋಡ್ ಅನ್ನ ಬಳಸ್ತಾ ಇಲ್ಲ. ನಿಮಗೆ ಎರಡು ಮೂರು ರೀತಿಯಲ್ಲಿ ಯೋಚನೆ ಮಾಡೋದು ಗೊತ್ತಿರಬೇಕು. ಇಷ್ಟಿಷ್ಟು ಹತ್ರದಲ್ಲಿದೆ ಅಂದ್ರೆ ಕೋಡ್ ಇರಲ್ಲ, ಇಲ್ಲಿಂದ ಒಂದಿತ್ತು ಇಲ್ಲೊಂದಿದೆ ಅಂದ್ರೆ ಅಲ್ಲಿಗೆ ನಾವು ಕೋಡು ಈ ಕಡೆಯಿಂದ ಕೋಡ್ ಒಂದ್ಸಲ ನೋಡ್ತೀವಿ, ಈ ಕಡೆಯಿಂದ ಕೋಡನ್ನ ಒಂದ್ಸಲ ನೋಡ್ತೀವಿ. ಇಷ್ಟು ಹತ್ರ ಇದ್ದಾಗ ಕೋಡ್ ಬೇಡ, ಎಷ್ಟು ಲೆಟರ್ಸ್ ಜಂಪ್ ಆಗಿದೆ, ಎಷ್ಟು ಅಕ್ಷರಗಳ ಗ್ಯಾಪ್ ಕೊಟ್ಟಿದ್ದಾರೆ ಅಂತ ನೋಡ್ಕೋಬೇಕು. ಜಿ ನಿಂದ ಐ ಹೋಗಿದ್ದಾರೆ ಅಂದ್ರೆ ಒಂದ್ ಅಕ್ಷರ ಗ್ಯಾಪ್ ಇದೆ, ಒಂದ್ ಅಕ್ಷರ ಬಿಟ್ಟು ಎರಡನೇ ಅಕ್ಷರ ಅಂತ ಇಟ್ಕೊಂಡಿದ್ದಾರೆ. ಐ ಇಂದ ಎಲ್ ಕರೆಕ್ಟ್ ಆಗಿ ನೋಡಿ, ಐ ಇಂದ ಎಲ್ ಅಂದ್ರೆ ಎರಡು ಅಕ್ಷರ ಗ್ಯಾಪ್ ಕೊಟ್ಟಿದ್ದಾರೆ. ಇಲ್ಲಿ ಒಂದ್ ಅಕ್ಷರ ಗ್ಯಾಪ್ ಇತ್ತು, ಇಲ್ಲಿ ಎರಡು ಅಕ್ಷರ ಗ್ಯಾಪ್ ಅನ್ನು ಕೊಟ್ಟು ಎಲ್ ಅಂತ ಹೇಳಿ ಬರ್ಕೊಂಡಿದ್ದಾರೆ. ಎಲ್ಲಿಂದ ಪಿ, ಎಲ್ಲಿಂದ ಪಿ ಹೋಗ್ಬೇಕು ಅಂದ್ರೆ ಎಂ ಎನ್ ಓ ಮೂರಕ್ಷರ ಗ್ಯಾಪ್ ಕೊಟ್ಟು ಪಿ ಅನ್ನ ಬರ್ಕೊಂಡಿದ್ದಾರೆ. ನಿಮ್ಗೆ ಈಗ ರೂಲ್ ಕರೆಕ್ಟ್ ಆಗಿ ಅರ್ಥ ಆಯ್ತು ಅಂತ ಅನ್ಕೊಂಡಿದ್ದೀನಿ. ಜಿ ನಿಂದ ಐ ಬರುವಾಗ ಒಂದ್ ಅಕ್ಷರ ಬಿಟ್ಟಿದ್ದಾರೆ, ಐ ಇಂದ ಎಲ್ಲಿ ಬರುವಾಗ ಮಧ್ಯದಲ್ಲಿ ಎರಡು ಅಕ್ಷರ ಬಿಟ್ಟಿದ್ದಾರೆ, ಎಲ್ಲಿಂದ ಪಿ ಬರುವಾಗ ಮೂರಕ್ಷರವನ್ನ ಬಿಟ್ಟಿದ್ದಾರೆ. ಅದೇ ಕ್ರಮದಲ್ಲಿ ಉಳಿದಿದ್ದವು ಇದಾವ ಅಂತ ಹೇಳಿ ಚೆಕ್ ಮಾಡಿ. ಡಿ ನಿಂದ ಎಫ್ ಗೆ ನೋಡಿ, ಡಿ ನಿಂದ ಎಫ್ ಗೆ ಒಂದ್ ಅಕ್ಷರ ಗ್ಯಾಪ್, ಎಫ್ ಇಂದ ನೆಕ್ಸ್ಟ್ ನಮ್ಗೆ ಐ ಬರಬೇಕು, ಎಫ್ ಇಂದ ಐ ಬರುವಾಗ ಎರಡು ಅಕ್ಷರ ಗ್ಯಾಪ್ ಇದೆ ನೋಡಿ, ಜಿ ಹೆಚ್ ಅಂತ ಎರಡು ಅಕ್ಷರ ಗ್ಯಾಪ್ ಇದೆ. ಐ ಇಂದ ಎಂ ಗೆ ಹೋಗುವಾಗ ಮೂರು ಅಕ್ಷರ ಗ್ಯಾಪ್ ಆಗಬೇಕು, ಜೆ ಕೆ ಎಲ್ ಅಂತ ಮೂರು ಅಕ್ಷರ ಬಿಟ್ಟು ಎಂ ಅನ್ನುವಂತ ಅಕ್ಷರವನ್ನು ಬರೀತಾರೆ. ಇದು ಕೂಡ ಇದೇ ಮೆಥಡ್ ನಲ್ಲಿ ಇದೆ. ಹಾಗಾದ್ರೆ ಇದನ್ನ ನಾನು ತಪ್ಪು ಅಂತ ಹೇಳಿ ಈಗಾಗಲೇ ನಿಮಗೆ ಗುರುತು ಹಾಕಿ ತೋರಿಸಿದ್ದೀನಿ. ಯಾಕಿರ್ಬೋದು ತಪ್ಪು ಅಂತ ಈಗ ನೋಡೋಣ. ಜೆ ಇದೆ, ಜೆ ತಗೊಂಡಿವಿ, ಒಂದಕ್ಷರ ಗ್ಯಾಪ್ ಕೊಡಬೇಕು. ಒಂದಕ್ಷರ ಗ್ಯಾಪ್ ಕೊಟ್ಟಾಗ ಎಲ್ ಬರ್ತಾ ಇದೆ ನೋಡಿ, ಎಲ್ ಬಂದಿದೆ, ಸರಿ ಇದೆ. ಆಮೇಲೆ ಎಷ್ಟು ಅಕ್ಷರ ಗ್ಯಾಪ್ ಕೊಡಬೇಕು? ಎರಡು ಅಕ್ಷರ ಬಿಡಬೇಕು. ಎಂ ಎನ್ ಅಂತ ಹೇಳಿ ಎರಡು ಅಕ್ಷರ ಬಿಟ್ಟು ಮುಂದಿನ ಬರೀಬೇಕು. ಓ ಅದು ಕೂಡ ಸರಿ ಇದೆ ನೋಡಿ, ಓನೇ ಬಂದಿದೆ. ಆಮೇಲೆ ನೆಕ್ಸ್ಟ್ ಏನ್ ಮಾಡ್ಬೇಕು? ಮೂರಕ್ಷರ ಗ್ಯಾಪ್ ಕೊಡ್ಬೇಕು. ಪಿ ಕ್ಯೂ ಆರ್ ಅಂತ ಮೂರಕ್ಷರ ಗ್ಯಾಪ್ ಕೊಟ್ಟು ನೆಕ್ಸ್ಟ್ ಲೆಟರ್ ನ ಬರೀಬೇಕು. ಎಸ್ ಬರ್ಬೇಕಾಗಿತ್ತು, ಇಲ್ಲಿ ಆರ್ ಅಂತ ಕೊಟ್ಟಿರೋದ್ರಿಂದ ಇದು ತಪ್ಪಾದಂತ ಉತ್ತರ ಆಗಿದೆ. ಅಂದ್ರೆ ಗುಂಪಿಗೆ ಸೇರದೇ ಇರುವಂತಹ ಅಕ್ಷರಗಳ ಗುಂಪಾಗಿದೆ. ಈಗ ಮೂರನೇ ನಿಮ್ಗೆ ಉತ್ತರ ಸಿಕ್ಬಿಟ್ಟಿದೆ, ನಾಲ್ಕನೇದನ್ನು ಚೆಕ್ ಮಾಡುವ ಅವಶ್ಯಕತೆ ಇರೋದಿಲ್ಲ. ಮೂರು ಒಂದೇ ರೀತಿಯಲ್ಲಿ ಸಿಕ್ಕಿದಾಗೆ ನಿಮಗೆ ಎರಡು ಒಂದೇ ರೀತಿ ಸಿಕ್ಕಿರುತ್ತೆ, ಯಾವುದು ತಪ್ಪು ಅನ್ನೋದು ಗೊತ್ತಾದ್ಮೇಲೆ ನಾಲ್ಕನೇದನ್ನ ಚೆಕ್ ಮಾಡ್ತಾ ಟೈಮ್ ವೇಸ್ಟ್ ಮಾಡೋದು ಬೇಡ. ಮುಂದಿನ ಪ್ರಶ್ನೆಗೆ ಹೋಗೋಣ. P K J Q W D B Y R I G T F U S L ಇದು ಹೇಗಿರ್ಬೋದು ಅಂತ ಹೇಳಿ ಒಂದ್ಸಲ ಎಚ್ಚರಿಕೆಯನ್ನು ನೋಡ್ಕೊಂಡೋಗಿ. ಪಿ ಇದೆ, ಕ್ಯೂ ಇದೆ ನೋಡಿ, ಇಲ್ಲಿ ಪಿ ಅನ್ನ ತಗೊಂಡಿದ್ದಾರೆ, ಈ ಕಡೆ ಸೈಡ್ ಅಲ್ಲಿ ಕ್ಯೂ ಅನ್ನ ತಗೊಂಡಿದ್ದಾರೆ. ಹಾಗೆ ಎಲ್ಲ ಕಡೆನೂ ತಗೊಂಡಿದ್ದಾರೆ ಅಂತ ನೋಡಿ. ಇಲ್ಲಿ ಡಬ್ಲ್ಯೂ ಇದೆ, ಇಲ್ಲಿ ವೈ ಇದೆ. ಡಬ್ಲ್ಯೂಗೂ ವೈಗೂ ಆತರ ಸಂಬಂಧ ಬರೋದಿಲ್ಲ. ಆರ್ ಇಂದ ಟಿಗೆ, ಆರ್ ಇಂದ ಟಿಗೂ ಆತರ ಸಂಬಂಧ ಬರಲ್ಲ. ಎಫ್ ನಿಂದ ಎಲ್ಲಿಗೆ? ಎಫ್ ಇಲ್ಲಿದೆ ನೋಡಿ, ಎಫ್ ಎಲ್ಲಿದೆ? ಇಲ್ಲಿದೆ. ಎಲ್ಲೆಲ್ಲಿದೆ? ಇಲ್ಲಿದೆ. ಅಲ್ಲಿಗೆ ನಾವೀಗ ನೋಡ್ತಾ ಇದೀವಲ್ಲ, ಇಲ್ಲಿಂದ ಇಲ್ಲಿಗೆ ಫಸ್ಟ್ ಲಾಸ್ಟ್ ಲೆಟರ್ ಅಂತ ಹೇಳಿ ಆ ರೀತಿ ಅಲ್ಲ. ನೀವು ಬೇರೆ ಬೇರೆ ರೀತಿಯಲ್ಲಿ ಯೋಚನೆ ಮಾಡಬೇಕು ಅನ್ನೋದಕ್ಕೋಸ್ಕರ ನಿಮ್ಗೆ ಫಸ್ಟ್ ತಪ್ಪು ಇರೋದನ್ನ ಹೇಳ್ಕೊಂಡೇ ಬಂದೆ. ಈಗ ಪಿ ಕೋಡ್ ತಗೊಂಡು ನೋಡೋಣ. ಪಿ ಕೋಡ್ ಎಷ್ಟು ಅಂತ ಹೇಳಿ ನೋಡಿ, ಪಿ ಕೋಡ್ ಹದಿನಾರು. ಇಲ್ಲಿಂದ ಕೋಡ್ ಹದಿನಾರು ಆದ್ಮೇಲೆ ಈ ಕಡೆಯಿಂದ ಕೋಡ್ ನೋಡಿ ಎಷ್ಟು ಅಂತ ಹೇಳಿ, ಇಲ್ಲಿ ಹದಿನಾರು ಅಂತ ಬಂದಾಗ ಯಾವ್ದು ಬರ್ತಾ ಇದೆ? ಕೆ ಬರ್ತಾ ಇದೆ. ಅಲ್ಲಿಗೆ ಕೋಡ್ ಅನ್ನ ಬಳಸಿದ್ದಾರೆ. ಕೆಲವುದಲ್ಲಿ ಕೋಡ್ ಇರುತ್ತೆ, ಕೆಲವುದಲ್ಲಿ ಜಸ್ಟ್ ಅಕ್ಷರಗಳು ಜಂಪ್ ಆಗಿರ್ತವೆ. ಈಗ ಪಿ ಕೋಡ್ ಹದಿನಾರು, ಕೆ ಕೋಡ್ ರಿವರ್ಸ್ ನಿಂದ ಹದಿನಾರು. ಜೆ ಕೋಡ್ ಎಷ್ಟು ಅಂತ ಹೇಳಿ ನೋಡಿ, ಜೆ ಕೋಡ್ ಹತ್ತಿದೆ, ಟೆನ್ ಇದೆ. ಈ ಕಡೆಯಿಂದ ಟೆನ್ ಎಲ್ಲಿ ಬರುತ್ತೆ ಅಂತ ನೋಡಿ, ಈ ಕಡೆಯಿಂದ ಟೆನ್ ನೋಡಿದಾಗ ಕ್ಯೂ ಬರ್ತಾ ಇದೆ. ಅಲ್ಲಿಗೆ ಕೋಡ್ ಅನ್ನ ಬಳಸಿದ್ದಾರೆ, ಕೋಡ್ ಬಳಸಿ ಬರ್ತಿದ್ದಾರೆ. ಇದು ಸರಿ ಇದೆ ಕೋಡಿಗೆ. ಇದರಲ್ಲಿ ಕೋಡ್ ಕರೆಕ್ಟ್ ಆಗುತ್ತಾ ಅಂತ ನೋಡೋಣ. ಡಬ್ಲ್ಯೂ ಕೋಡ್ ಎಷ್ಟು ಅಂತ ಹೇಳಿ ನೋಡಿ, ಡಬ್ಲ್ಯೂ ಕೋಡ್ ಟ್ವೆಂಟಿ ತ್ರೀ ಇದೆ. ಈ ಕಡೆಯಿಂದ ಟ್ವೆಂಟಿ ತ್ರೀಗೆ ಯಾವ್ದು ಬರುತ್ತೆ ಅಂತ ಹೇಳಿ ನೋಡಿ, ಡಿ ಬರ್ತಾ ಇದೆ. ಡಬ್ಲ್ಯೂ ಗೆ ಡಿ ಅನ್ನ ಬರ್ತಿದ್ದಾರೆ. ನೆಕ್ಸ್ಟ್ ಬಿ ಕೋಡ್ ಎಷ್ಟು ಅಂತ ಹೇಳಿ ನೋಡಿ, ಬಿ ಕೋಡ್ ಟೂ ಇದೆ. ಈ ಕಡೆಯಿಂದ ಟೂ ನಲ್ಲಿ ಯಾವ್ದಿದೆ ಅಂತ ನೋಡಿ, ವೈ ಇದೆ. ಆದ್ರಿಂದ ಬಿ ಗೆ ವೈ ಸರಿಯಾಗಿದೆ. ನೆಕ್ಸ್ಟ್ ಮುಂದಿನದಕ್ಕೆ ಬರೋಣ, ಆರು. ಆರ್ ಕೋಡ್ ಎಷ್ಟು ಅಂತ ಹೇಳಿ ನೋಡಿ, ಆರಿನ ಸಂಕೇತ ಹದಿನೆಂಟು. ಹಾಗೆ ಈ ಕಡೆಯಿಂದ ಹದಿನೆಂಟರಲ್ಲಿ ಯಾವ್ದಿದೆ ಅಂತ ನೋಡಿ, ಹದಿನೆಂಟರಲ್ಲಿ ಐ ಬರ್ತಾ ಇದೆ. ಆರ್ ಪಕ್ಕದಲ್ಲಿ I correct ಆಗಿದೆ. ನೆಕ್ಸ್ಟ್ ಜಿ ಇದೆ, ಜಿ ನೋಡಿ, ಜಿ ಅಂದ್ರೆ ಸೆವೆನ್ ಇದೆ. ಈ ಕಡೆಯಿಂದ ಸೆವೆನ್ ಅನ್ನ ನೋಡಿ, ಈ ಕಡೆಯಿಂದ ಸೆವೆನ್ ನೋಡಿದಾಗ ಟಿ ಬರ್ತಾ ಇದೆ. ಅಲ್ಲಿಗೆ ಇದು ಸರಿ ಇದೆ. ಮೂರು ಕೂಡ ಒಂದು ಕ್ರಮ ಇದೆ ಮೇಲೆ ನಾಲ್ಕನೇ ಉತ್ತರನೇ ತಪ್ಪಾಗಿರ್ಬೇಕು. ಅಂದ್ರೆ ಇದು ತಪ್ಪಾಗಿದೆ, ಇದು ಗುಂಪಿಗೆ ಸೇರದೇ ಇರುವಂತದ್ದಾಗತ್ತೆ. ಒಂದ್ಸಲ ಚೆಕ್ ಮಾಡಿ ನಿಮ್ಗೆ ತೋರಿಸ್ತೀನಿ. ಪರೀಕ್ಷೆ ನೀವು ಸಡನ್ ಆಗಿ ಇದನ್ನ ಉತ್ತರವನ್ನ ಗುರ್ತಾಕ್ಬೋದು. ಎಫ್ ಅನ್ನ ತೆಗೆದುಕೊಳ್ಳೋಣ. ಎಫ್ ಅಂದ್ರೆ ಸಿಕ್ಸ್, ಹಾಗೆ ಈ ಕಡೆಯಿಂದ ಸಿಕ್ಸ್ ಬನ್ನಿ, ಯಾವ್ದು ಬರುತ್ತೆ ನೋಡಿ, ಯು. ನೋಡಿ ಇಲ್ಲಿವರೆಗೂ ಸರಿ ಇದೆ. ನೆಕ್ಸ್ಟ್ ಎಸ್ ಅನ್ನ ತೆಗೆದುಕೊಳ್ಳಿ. ಎಸ್ ಅಂದ್ರೆ ನೈನ್ಟೀನ್, ಹತ್ತೊಂಬತ್ತಿದೆ. ಹಾಗೆ ಈ ಕಡೆಯಿಂದ ನೈನ್ಟೀನಿಗೆ ಬನ್ನಿ. ನೈನ್ಟೀನಿಗೆ ನೈನ್ಟೀನಿಗೆ ಯಾವ್ದು ಬರಬೇಕು? ಹೆಚ್ಚು ಬರ್ಬೇಕಾಗಿತ್ತು, ಆದ್ರೆ ಇಲ್ಲಿ ಎಲ್ ಬಂದಿದೆ, ಆದ್ರಿಂದ ಇದು ತಪ್ಪಾಗಿದೆ. ಅದು ಈ ಪ್ರಶ್ನೆಗೆ ಉತ್ತರ ಇದು ಗುಂಪಿಗೆ ಸೇರದೇ ಇರೋದನ್ನ, ಅಂದ್ರೆ ತಪ್ಪಾಗಿರೋದನ್ನೇ ನಾವು ಆರಿಸಿ ಬರೀಬೇಕಾಗಿರುವಂತದ್ದು. ಮುಂದಿನ ಪ್ರಶ್ನೆಗೆ ಹೋಗೋಣ. P R T V Q, A C E G B, E G I K F, L N O P M, ಹೀಗೆ ಒಂದಷ್ಟು ಅಕ್ಷರಗಳ ಗುಂಪಿದೆ. ಯಾವ್ದಾಗ್ಬೋದು ಏನಾಗ್ಬೋದು ಅಂತ ಹೇಳಿ ಮತ್ತೆ ನೋಡಿ. ನೋಡಿ ಈಗ ನಾನು ಇಲ್ಲೊಂದ್ಸಲ ಹೇಳಲಿಕ್ಕೆ ಹೊರಟ್ನಲ್ಲ, ಫಸ್ಟ್ ಲೆಟರು ಲಾಸ್ಟ್ ಲೆಟರು ಒಟ್ಟೊಟ್ಟಿಗಿರುವಂತಹದ್ದು ಅಂತ ಹೇಳಿ, ಅದು ಇಲ್ಲ ಆಗತ್ತಾ ಅಂತ ನೋಡೋಣ. ನೋಡಿ ಇಲ್ಲಿ ತಗೊಳ್ಳಿ, P Q next letter, P next letter Q ಇದೆ. ಇಲ್ಲ ಆಗತ್ತಾ ನೋಡಿ, ಎ ನಿಂದ ಬಿಗೆ ನೆಕ್ಸ್ಟ್ ಲೆಟರ್ ಇದೆ, ಇ ನಿಂದ ಎಫ್ ಗೆ ನೆಕ್ಸ್ಟ್ ಲೆಟರ್ ಇದೆ, ಎಲ್ ಇಂದ ಎಂ ಗೆ ನೆಕ್ಸ್ಟ್ ಲೆಟರ್ ಇದೆ. ಅಲ್ಲಿಗೆ ನಾವು ಯೋಚನೆ ಮಾಡ್ತಾ ಇರುವಂತ ರೀತಿ ಸರಿ ಇದೆ. ಹಾಗಾದ್ರೆ ಮುಂದೆ ಏನಿರ್ಬೋದು ಅದು? ಇಷ್ಟನ್ನ ಬರೆದ್ಮೇಲೆ ಇಲ್ಲಿ ಫಸ್ಟ್ ಲೆಟರು ಇಲ್ಲಿ ನೆಕ್ಸ್ಟ್ ಲೆಟರ್ ಬರೆದಾದ್ಮೇಲೆ ಅದರ ನೆಕ್ಸ್ಟ್ ಲೆಟರ್ ಅನ್ನ ಇಲ್ಲಿ ಪಕ್ಕಕ್ಕೆ ತಗೊಂಡಿದ್ದಾರೆ. ಪಿ ಕ್ಯೂ ಆದ್ಮೇಲೆ ಆರ್ ಅನ್ನ ತಗೊಂಡಿದ್ದಾರೆ. ಆರ್ ಅನ್ನ ತಗೊಂಡಾದ್ಮೇಲೆ ಎಸ್ ಟಿ ಬರ್ಬೇಕು. ಒಂದ್ ಅಕ್ಷರವನ್ನ ಗ್ಯಾಪ್ ಕೊಟ್ಟು ಎಸ್ ಟಿ, ಎಸ್ ಅನ್ನ ಬಿಟ್ಟಿದ್ದಾರೆ, ಟಿ ಬಂದಿದೆ. ಆಮೇಲೆ ಒಂದ್ ಅಕ್ಷರ ಗ್ಯಾಪ್ ಅನ್ನ ಕೊಟ್ಟು ಯು ಅನ್ನ ಗ್ಯಾಪ್ ಕೊಟ್ಟು ವಿ ಬಂದಿದೆ. ಫಸ್ಟ್ ಇದನ್ನ ಇದನ್ನ ಬರೆದಾದ್ಮೇಲೆ ನೆಕ್ಸ್ಟ್ ಲೆಟರ್ ಅನ್ನ ಇಲ್ಲಿ ಬರ್ಕೊಂಡು ಒಂದಕ್ಷರ ಗ್ಯಾಪ್ ಅನ್ನ ಕೊಟ್ಟು ನೆಕ್ಸ್ಟ್ ಲೆಟರ್, ಒಂದಕ್ಷರ ಗ್ಯಾಪ್ ಅನ್ನ ಕೊಟ್ಟು ಮುಂದಿನ ಅಕ್ಷರವನ್ನು ಬರೆದಿದ್ದಾರೆ. ಅದೇ ಹೌದಾ ಅಂತ ಹೇಳಿ ಎಲ್ಲಾ ಕಡೆ ಚೆಕ್ ಮಾಡಿ. ಎ ಬಿ ಆಯ್ತು, ನೆಕ್ಸ್ಟ್ ಲೆಟರ್ ಸಿ, ಒಂದಕ್ಷರ ಗ್ಯಾಪ್ ಕೊಡಿ, ಡಿ ಅನ್ನ ಗ್ಯಾಪ್ ಕೊಟ್ಟು ಇ, ಮತ್ತೆ ಒಂದಕ್ಷರ ಗ್ಯಾಪ್ ಕೊಟ್ರೆ ಎಫ್, ಗ್ಯಾಪ್ ಕೊಟ್ಟಾಗ ಜಿ. ಹಾಗೆ ಇಲ್ಲಿ ಚೆಕ್ ಮಾಡಿ, ಇ ಎಫ್, ಎಫ್ ಆದ್ಮೇಲೆ ಜಿ, ಜಿ ಆದ್ಮೇಲೆ ಒಂದಕ್ಷರ ಬಿಡ್ಬೇಕು, ಹೆಚ್ ಅನ್ನ ಬಿಟ್ರೆ ಐ, ಮತ್ತೆ ಒಂದಕ್ಷರ ಬಿಡ್ಬೇಕು, ಜೆ ಅನ್ನ ಬಿಟ್ಟಾಗ ಕೆ. ಇದು ಕೂಡ ಒಂದೇ ರೀತಿಯಲ್ಲಿ ಇದೆ. ಇಲ್ಲಿ ಹಾಗಾದ್ರೆ ತಪ್ಪಾಗಿರ್ಲೇಬೇಕಿದು, ಚೆಕ್ ಮಾಡೋಣ. ಎಲ್ ಆದ್ಮೇಲೆ ಎಂ, ಎಂ ಆದ್ಮೇಲೆ ಎನ್, ಎನ್ ಆದ್ಮೇಲೆ ಒಂದಕ್ಷರ ಗ್ಯಾಪ್ ಅನ್ನ ಬಿಟ್ರೆ ನೋಡಿ ಎನ್ ಇಲ್ಲಿದೆ, ಒಂದಕ್ಷರ ಬಿಟ್ಟು ಬರೆದ್ರೆ ಪಿ ಬರ್ಬೇಕಿತ್ತು ಇಲ್ಲಿಗೆ. ನೋಡಿ ಇಲ್ಲಿಂದ ಇಲ್ಲಿಗೆ ಒಂದಕ್ಷರ ನಾವು ಬಿಟ್ಟನ್ನ ತೆಗೆದುಕೊಳ್ತಾ ಇದೀವಿ, ಎಲ್ಲ ಕಡೆ ಒಂದಕ್ಷರ ಬಿಟ್ಟಿದ್ದೀವಿ, ಅಲ್ಲಿಗೆ ಇಲ್ಲಿ ಪಿ ಬರ್ಬೇಕಾಗಿತ್ತು, ಇಲ್ಲಿಗೆ ಓ ಬಂದಿರೋದ್ರಿಂದ ಇದು ತಪ್ಪಾದಂತಹ ಉತ್ತರ ಆಗಿದೆ. ನಿಮಗೆ ಈಗ ಒಂದಷ್ಟು ಪ್ರಶ್ನೆಗಳನ್ನ ಕೊಟ್ಟಿದ್ದೀನಿ, ನೀವು ನಿಧಾನಕ್ಕೆ ಕೂತ್ಕೊಂಡು ಇಲ್ಲಿ ಯಾವ ರೂಲ್ ಅನ್ನ ಅಪ್ಲೈ ಮಾಡಿರ್ಬೋದು, ಯಾವುದು ಇದರಲ್ಲಿ ಗುಂಪಿಗೆ ಸೇರೋದಿಲ್ಲ, ವಿಭಿನ್ನವಾಗಿರುವ ಅಕ್ಷರಗಳ ಗುಂಪು ಯಾವುದು, odd one group of letters ಇದರಲ್ಲಿ ಯಾವುದು ಅಂತ ಹೇಳಿ ನೋಡಿ ಅದನ್ನ ಗುರುತು ಮಾಡ್ಬೇಕಾಗತ್ತೆ. ನಿಧಾನಕ್ಕೆ ಪ್ರಯತ್ನವನ್ನ ಪಡಿ, ಸಾಧ್ಯವಾಗದೇ ಇದ್ದಲ್ಲಿ ನಿಮ್ಮ ಶಾಲೆಯ ಶಿಕ್ಷಕರ ಸಹಾಯವನ್ನ ಪಡ್ಕೊಳ್ಳಿ.
ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.